ವಿರಾಟ್ ಕೊಹ್ಲಿ ಈ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ? ದೇಶದ ಸಣ್ಣ ಮೂಲೆಯ ಚಿಕ್ಕ ಬಾಲಕನಿಂದ ಹಿಡಿದು ದೊಡ್ಡವರ ಪ್ರೀತಿಯ ಚೀಕು ನಮ್ಮ ಕಿಂಗ್ ಕೊಹ್ಲಿ. ಇಂತಹ ಕೊಹ್ಲಿ ಒಬ್ಬ ದೆಹಲಿಯ ಸಾಮಾನ್ಯ ಬಾಲಕನಿಂದ ಇಡೀ ಕ್ರಿಕೆಟ್ ಲೋಕದ ರಾಜನಾಗಿ ಬೆಳೆದಿದ್ದು ಹೇಗೆ? ಅವರ ಆರಂಭದ ದಿನಗಳು ಹೇಗಿದ್ದವು? ಅವರ ಜೀವನದ ಪಯಣದ ಕುರಿತು ತಿಳಿಯೋಣ. ಬಾಲ್ಯದ ಜೀವನ, ಕನಸಿನ ಆರಂಭ. ವಿರಾಟ್ ಕೊಹ್ಲಿ ಹತ್ತೊಂಬತ್ತು ನೂರ ಎಂಬತ್ತೆಂಟರ ನವೆಂಬರ್ ಐದರಂದು ದೆಹಲಿಯಲ್ಲಿ ಜನಿಸಿದರು. ಅವರ ತಂದೆ ಪ್ರೇಮ್ ಕೊಹ್ಲಿ ಕ್ರಿಮಿನಲ್ ವಕೀಲರಾಗಿದ್ದರು. ತಾಯಿ ಸರೋಜಾ ಕೊಹ್ಲಿ ಗೃಹಿಣಿಯಾಗಿದ್ದರು. ಅವರದು ಮಧ್ಯಮ ವರ್ಗದ ಪಂಜಾಬಿ ಕುಟುಂಬ. ವಿರಾಟ್ ಕೊಹ್ಲಿ ಚಿಕ್ಕ ವಯಸ್ಸಿನಲ್ಲೇ ಕ್ರಿಕೆಟಿನಲ್ಲಿ ಆಸಕ್ತಿ ಬೆಳೆಸಿಕೊಂಡಿದ್ದರು. ಊರಿನ ಬೀದಿಗಳಲ್ಲಿ ಆಟ ಆಡುತ್ತಿದ್ದರು. ಕೈಯಲ್ಲಿ ಬ್ಯಾಟ್ ಇದ್ದರೆ ಎಲ್ಲವನ್ನೂ ಮರೆಯುತ್ತಿದ್ದರು. ಕಠಿಣ ಶ್ರಮದ ಆರಂಭ. ಕೊಹ್ಲಿ ತಮ್ಮ ಒಂಬತ್ತನೇ ವಯಸ್ಸಿನಲ್ಲಿ ಪಶ್ಚಿಮ ದೆಹಲಿ ಕ್ರಿಕೆಟ್ ಅಕಾಡೆಮಿಗೆ ಸೇರಿದರು. ಅಲ್ಲಿ ಕೋಚ್ ರಾಜ್ಕುಮಾರ್ ಶರ್ಮಾ ಅವರ ಮಾರ್ಗದರ್ಶನದಲ್ಲಿ ತರಬೇತಿ ಆರಂಭಿಸಿದರು. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಅಭ್ಯಾಸ ಮಾಡುತ್ತಿದ್ದರು. ಶಾಲೆ ಮುಗಿಸಿ ಮತ್ತೆ ಮೈದಾನದ ಕಡೆ ಓಡುತ್ತಿದ್ದರು. ಜೀವನದ ದೊಡ್ಡ ಆಘಾತ. ಎರಡ್ ಸಾವಿರದ ಆರರಲ್ಲಿ ವಿರಾಟ್ ಜೀವನದ ಅತ್ಯಂತ ಕಠಿಣ ಕ್ಷಣ ಎದುರಿಸಿದರು. ಅವರ ತಂದೆ ಪ್ರೇಮ್ ಕೊಹ್ಲಿ ಹೃದಯಾಘಾತದಿಂದ ನಿಧನರಾದರು. ಆದರೆ ಮುಂದಿನ ದಿನವೇ ವಿರಾಟ್ ರಣಜಿ ಪಂದ್ಯಕ್ಕೆ ತೆರಳಿದರು. ತಂದೆಯ ಮೃತದೇಹ ಮನೆಯಲ್ಲೇ ಇರುವಾಗ ಅವರು ಮೈದಾನದಲ್ಲಿ ಬ್ಯಾಟ್ ಹಿಡಿದು ಆಟ ಆಡಿದರು. ಆ ದಿನ ವಿರಾಟ್ ಮಾಡಿದ ತೊಂಬತ್ತು ರನ್ಗಳು ಕೇವಲ ಅಂಕಿಗಳು ಆಗಿರಲಿಲ್ಲ. ಅದು ಅವರ ಸಮರ್ಪಣೆ, ದೃಢತೆ ಮತ್ತು ತಂದೆಗೆ ಮಾಡಿದ ಗೌರವವಾಗಿತ್ತು. ಯಶಸ್ಸಿನ ಹಾದಿ. ಎರಡ್ ಸಾವಿರದ ಎಂಟರಲ್ಲಿ ವಿರಾಟ್ ಅಂಡರ್ ನೈನ್ಟೀನ್ ವಿಶ್ವಕಪ್ನಲ್ಲಿ ಭಾರತವನ್ನು ಗೆಲುವಿನತ್ತ ಕರೆದೊಯ್ದ ನಾಯಕನಾದರು. ಅಲ್ಲಿ ಅವರ ನಾಯಕತ್ವ ಮತ್ತು ಹೋರಾಟ ಗಮನ ಸೆಳೆಯಿತು. ಅದೇ ವರ್ಷ ವಿರಾಟ್ ಭಾರತ ತಂಡಕ್ಕೆ ಆಯ್ಕೆಯಾದರು. ಆದರೆ ಆರಂಭ ಸುಲಭವಿರಲಿಲ್ಲ. ಅವರು ಕೆಲವು ಪಂದ್ಯಗಳಲ್ಲಿ ವಿಫಲರಾದರು. ಮಾಧ್ಯಮಗಳು ಟೀಕಿಸಿದವು, ಜನರು ಪ್ರಶ್ನಿಸಿದರು. ಆದರೆ ವಿರಾಟ್ ಒಂದೇ ಮಾತು ಹೇಳಿದ್ದರು, ನನ್ನ ಉತ್ತರ ಬ್ಯಾಟ್ನಿಂದ ಕೊಡುತ್ತೇನೆ ಎಂದು. ದೇಹ ಮತ್ತು ಮನಸ್ಸಿನ ಪರಿವರ್ತನೆ. ಎರಡ್ ಸಾವಿರದ ಹನ್ನೆರಡರ ನಂತರ ವಿರಾಟ್ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಿಸಿಕೊಂಡರು. ಅವರು ತಮ್ಮ ಫಿಟ್ನೆಸ್, ಆಹಾರ, ಆರೋಗ್ಯ, ನಿದ್ರೆ, ಜೀವನಶೈಲಿ ಎಲ್ಲವನ್ನೂ ಶಿಸ್ತುಬದ್ಧವಾಗಿಸಿದರು. ಜಂಕ್ ಫುಡ್, ಸಿಹಿ, ಕರಿದ ಪದಾರ್ಥ ಎಲ್ಲವನ್ನೂ ಬಿಟ್ಟರು. ದಿನವೂ ವ್ಯಾಯಾಮ, ಯೋಗ, ಪ್ರೋಟೀನ್ ಡಯಟ್ ಹೀಗೆ ತಮ್ಮ ದೇಹವನ್ನು ಕ್ರಿಕೆಟ್ಗೆ ಸೂಕ್ತವಾಗಿ ರೂಪಿಸಿದರು.
ಇಂದು ವಿಶ್ವದ ಅತ್ಯಂತ ಫಿಟ್ ಆಟಗಾರರಲ್ಲಿ ಒಬ್ಬರಾಗಿದ್ದಾರೆ ವಿರಾಟ್ ಕೊಹ್ಲಿ. ನಿನ್ನೆಗಿಂತ ಇಂದು ಉತ್ತಮವಾಗಿರಬೇಕು ಎಂಬುದೇ ಅವರ ನಂಬಿಕೆ. ಕ್ರಿಕೆಟ್ನ ರಾಜ ವಿರಾಟ್ ತಮ್ಮ ಹೋರಾಟ ಮತ್ತು ಕಠಿಣ ಪರಿಶ್ರಮದಿಂದ ವಿಶ್ವದ ಅತ್ಯುತ್ತಮ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರಾದರು. ಸೆಂಚುರಿಗಳ ಹಿಂದೆ ಸೆಂಚುರಿ, ದಾಖಲೆಗಳ ಹಿಂದೆ ದಾಖಲೆ ಮಾಡುತ್ತಲೇ ಹೋದರು. ಅವರು ಭಾರತ ತಂಡದ ನಾಯಕತ್ವ ವಹಿಸಿಕೊಂಡು ಹೊಸ ಪೀಳಿಗೆಗೆ ಪ್ರೇರಣೆ ನೀಡಿದರು. ಅವರ ಕೋಪ, ಗೆಲ್ಲುವ ತವಕ, ಆತ್ಮವಿಶ್ವಾಸ ಕ್ರಿಕೆಟ್ ಮೈದಾನದಲ್ಲಿ ಹೊಸ ಉತ್ಸಾಹ ತಂದವು. ಜನರು ಅವರನ್ನು ಪ್ರೀತಿಯಿಂದ ಕಿಂಗ್ ಕೊಹ್ಲಿ ಎಂದು ಕರೆಯಲು ಆರಂಭಿಸಿದರು. ಪ್ರೀತಿ, ಕುಟುಂಬ ಮತ್ತು ಸರಳತೆ. ಎರಡ್ ಸಾವಿರದ ಹದಿನೇಳರಲ್ಲಿ ವಿರಾಟ್ ಬಾಲಿವುಡ್ ನಟಿ ಅನುಷ್ಕಾ ಶರ್ಮಾರನ್ನು ಪ್ರೀತಿಸಿ ವಿವಾಹವಾದರು. ಇಬ್ಬರೂ ತಮ್ಮ ಕೆಲಸದಲ್ಲಿ ಶ್ರೇಷ್ಠರು, ಆದರೆ ಕುಟುಂಬದ ಮೌಲ್ಯಗಳನ್ನು ಎಂದೂ ಮರೆಯಲಿಲ್ಲ. ಅವರ ಜೋಡಿ ನಿಷ್ಕಲ್ಮಶ ಪ್ರೀತಿ ಮತ್ತು ನಂಬಿಕೆಯ ಪ್ರತಿರೂಪವಾಗಿ ಎಲ್ಲರ ಮನಸ್ಸು ಸೆಳೆದಿದೆ. ಅವರ ಅಭಿಮಾನಿಗಳು ಅವರ ಜೋಡಿಯನ್ನು ಪ್ರೀತಿಯಿಂದ ವಿರುಷ್ಕಾ ಎಂದೇ ಕರೆಯುತ್ತಾರೆ. ದೊಡ್ಡ ಯಶಸ್ಸಿನ ಮಧ್ಯೆಯೂ ವಿರಾಟ್ ಸರಳತೆ ಉಳಿಸಿಕೊಂಡಿದ್ದಾರೆ. ಅವರು ಹೇಳುತ್ತಾರೆ, ಯಶಸ್ಸು ನಮ್ಮನ್ನು ಬದಲಿಸಬಾರದು, ಅದು ನಮಗೆ ಹೊಣೆಗಾರಿಕೆಯನ್ನು ಕಲಿಸಬೇಕು ಎಂದು. ಕ್ರೀಡಾಪಟುವಿಗಿಂತ ಹೆಚ್ಚು. ವಿರಾಟ್ ಇಂದು ಕೇವಲ ಕ್ರಿಕೆಟಿಗರಷ್ಟೇ ಅಲ್ಲ, ಅವರು ಉದ್ಯಮಿ, ಫಿಟ್ನೆಸ್ ಐಕಾನ್ ಮತ್ತು ಪ್ರೇರಣೆಯ ಸಂಕೇತ. ಅವರು ಒನ್ ಏಟ್, ಪೂಮಾ ಮುಂತಾದ ದೊಡ್ಡ ಬ್ರ್ಯಾಂಡ್ಗಳ ಮಾಲೀಕ ಮತ್ತು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ವಿರಾಟ್ ಕೊಹ್ಲಿ ಇಂದು ಕೇವಲ ಒಬ್ಬ ಕ್ರಿಕೆಟಿಗರಾಗಿ ಉಳಿಯದೆ ಹಲವು ಜನರಿಗೆ ತಮ್ಮ ಕೆಲಸಗಳ ಮೂಲಕ ಪ್ರೇರಣೆಯಾಗಿದ್ದಾರೆ. ಅವರ ಜೀವನ ನಮಗೆ ಹೇಳುತ್ತದೆ, ಭಾಗ್ಯ ಅಥವಾ ಅವಕಾಶಕ್ಕಿಂತ ದೊಡ್ಡದು ಶ್ರಮ ಮತ್ತು ನಂಬಿಕೆ. ಯಶಸ್ಸು ಕೇವಲ ಪ್ರತಿಭೆಯಿಂದ ಬರುವುದಲ್ಲ, ಅದು ಶಿಸ್ತು, ಶ್ರಮ ಮತ್ತು ಆತ್ಮವಿಶ್ವಾಸದಿಂದ ಹುಟ್ಟುತ್ತದೆ. ವಿರಾಟ್ ಕೊಹ್ಲಿ ಇದಕ್ಕೆ ಜೀವಂತ ಉದಾಹರಣೆಯಾಗಿದ್ದಾರೆ. ಕೊಹ್ಲಿ ಯಾವಾಗಲೂ ಹೇಳುತ್ತಾರೆ, "Whatever you want to do, do with full passion and work really hard towards it. Don't look anywhere else. Self belief and hard work will always earn your success." Virat Kohli ಅವರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ಕಥೆಯೊಂದಿಗೆ. ನಮಸ್ಕಾರ.